ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಸರ್, ನನ್ನ ಹೆಸರು ಯುಕ್ತಾ ಚೇತನ್ ಅಂತ. ನನ್ನ ಪ್ರಶ್ನೆ ಏನಂದರೆ, ನಿಮಗೆ ನೀವು ಪಡಿತೀರಲ್ಲ ವಿಷಯನ, ಅದನ್ನು ಹೇಗೆ ನೀವು ಪರಿಶೀಲಿಸ್ತೀರಾ?
ನೀವು ಬೇಸಿಕ್ ಅಂದರೆ ರಿಪೋರ್ಟಿಂಗ್ ವಿಷಯ ಕೇಳ್ತಾ ಇದ್ದೀರಿ. ಎಲ್ಲೋ ಒಂದು ಏನೋ ಒಂದು ಘಟನೆ ನಡೆದಿದೆ ಅಂತ ಮಾಹಿತಿ ಬರುತ್ತೆ. ಉದಾಹರಣೆಗೆ ರಾಮೇಶ್ವರಂ ಕೆಫೆಲಿ ಬಾಂಬ್ ಬ್ಲಾಸ್ಟ್ ಆಗಿದೆ. ಮುಂಚೆ ಬಾಂಬ್ ಬ್ಲಾಸ್ಟ್ ಅನ್ನೋದು ಗೊತ್ತಿರೋದಿಲ್ಲ, ಏನೋ ಸ್ಫೋಟ, ಅದು ಸಿಲಿಂಡ್ರು ಆಗಿರ್ಬೋದು ಅಥವಾ ಯಾರೋ ಏನೋ ತಂದಿಟ್ಟಿದ್ದು ಯಾವುದೋ ವಸ್ತು ಆಗಿರ್ಬೋದು. ತಕ್ಷಣ ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡ್ತೀವಿ, ಹಿಂಗೊಂದು ಆಗಿದೆಯಾ. ಘಟನೆ ನಡೆದಿದ್ದು ತುಂಬ ತೀವ್ರವಾಗಿದ್ದರೆ ಅವ್ರು ಮಾತನಾಡೋ ಸ್ಥಿತಿಲಿ ಇರೋದಿಲ್ಲ, ಯಾಕಂದ್ರೆ ಅವ್ರು ಟೆನ್ಷನ್ನಲ್ಲಿ ಅವ್ರು ಇರ್ತಾರೆ. ಪೊಲೀಸು ಟೆನ್ಷನ್ನಲ್ಲಿದ್ದರೆ ಘಟನೆ ನಡೆದಿದೆ ಅಂತ ನಿಜ. ಆರಾಮಾಗಿ ಫೋನ್ ರಿಸೀವ್ ಮಾಡಿ, ಹಾಂ ಹೇಗಿದ್ದೀರಿ ಸರ್, ಊಟ ಆಯಿತಾ ಸರ್ ಅಂದರೆ ಘಟನೆ ಸೀರಿಯಸ್ ಇಲ್ಲ ಅಂತ ಅರ್ಥ.
ಧನ್ಯವಾದಗಳು ಸರ್.
ಸರ್, ನನ್ನ ಹೆಸರು ರಿತೇಶ್ ಅಂತ. ನಾನು ಡಿಶುಮ್ ನ್ಯೂಸ್ ಚಾನಲಿಂದ ಬಂದಿದ್ದೀನಿ. ಸರ್, ಕಾರ್ಯಕ್ರಮದಲ್ಲಿ ಹುಡ್ಗುರ್ ಹುಡ್ಗುರ್ ಆ್ಯಂಕರ್ ಜಾಸ್ತಿ ಜಾಸ್ತಿ ಮಾಡಿದ್ರೆ ಜನರು ನೋಡ್ತಾರಾ ಅಥವಾ ಹುಡ್ಗೀರ್ ಹುಡ್ಗೀರ್ ಆ್ಯಂಕರ್ ಮಾಡಿದ್ರೆ ಜಾಸ್ತಿ ನೋಡ್ತಾರಾ?
ನೀನು ಯಾರು ಮಾಡ್ತಿದ್ರಿ ನೋಡ್ತೀಯ?
ಸರ್, ನಾನು ಎರಡೂ ನೋಡ್ತೀನಿ.
ಎರಡು ಹಾಗೆ ಜನ ಎರಡನ್ನೂ ನೋಡ್ತಾರೆ. ಆ್ಯಂಕರಿಂಗ್ ಅದು ಸಿನಿಮಾ ಅಲ್ಲ, ಅದು ಹೀರೋ ಹೀರೋಯಿನ್ನು ಅಲ್ಲ, ಅದು ಜರ್ನಲಿಸಮ್. ಸೊ ಯಾರು ಚೆನ್ನಾಗಿ ಮಾಹಿತಿ ಕೊಡ್ತಾರೆ, ಯಾರು ತುಂಬ ತಿಳ್ಕೊಂಡಿರ್ತಾರೆ, ಯಾರು ಭಾಷೆ ಶುದ್ಧವಾಗಿ ಮಾತಾಡ್ತಾರೆ, ಅವ್ರು ಹುಡುಗ ಆಗಿರಲಿ ಹುಡುಗಿ ಆಗಿರಲಿ ಜನ ನೋಡ್ತಾರೆ.
ನಮಸ್ಕಾರ ಸರ್, ನಾನು ವೇದ್, ಏನೇ ಚಾನಲಿಂದ ಬಂದಿದ್ದೀನಿ. ನನ್ನ ಪ್ರಶ್ನೆ, ಎಲ್ಲರೂ ಸೋಷಿಯಲ್ ಮೀಡಿಯಾ, ವಾಟ್ಸಪ್ ಉಪಯೋಗಿಸ್ತಾರೆ ಸರ್. ನೀವು ಪರ್ಸ್ನಲ್ ಆಗಿ ಯಾವಾಗ ಯಾವಾಗ ಸೊ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀರಾ ಸರ್?
ನಾನು ಯೂಸ್ ಮಾಡೋದಂದ್ರೆ ನೋಡೋದು ತುಂಬ ನೋಡ್ತೀನಿ, ಅದರಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಅಪ್ಡೇಟ್ ಮಾಡೋದು ಕಡಿಮೆ ನಾನು. ಬಟ್ ಸೋಷಿಯಲ್ ಮೀಡಿಯಾ ತುಂಬ ನೋಡ್ತೀನಿ. ಒಬ್ಬ ಜರ್ನಲಿಸ್ಟಿಗೆ ಸೋಷಿಯಲ್ ಮೀಡಿಯಾ ನೋಡೋದ್ರದ್ದು ಯಾಕೆ ಇಂಪಾರ್ಟೆಂಟು ಅಂದರೆ ಸಮಾಜದಲ್ಲಿ ಏನು ಚರ್ಚೆ ನಡೀತಾ ಇದೆ ಅನ್ನೋದು ಗೊತ್ತಾಗುತ್ತೆ. ನಾನು ಇವತ್ತು ರಾತ್ರಿ ಯಾವ ವಿಷಯ ಮಾತಾಡಬೇಕು, ಯಾವ ವಿಷಯದ ಬಗ್ಗೆ ಜಾಸ್ತಿ ಮಾತಾಡಬೇಕು, ಯಾವ ವಿಷಯದ ಬಗ್ಗೆ ಕಡಿಮೆ ಮಾತಾಡಬೇಕು, ಅದು ಅದು ಗೊತ್ತಾಗೋದು ಸೋಷಿಯಲ್ ಮೀಡಿಯಾದಲ್ಲಿ ಜನ ಏನು ಚರ್ಚೆ ಮಾಡ್ತಿದ್ದಾರೆ ಅನ್ನೋದ್ರ ಮೇಲೆ. ಸೋಷಿಯಲ್ ಮೀಡಿಯಾ ಅಪ್ಡೇಟ್ಗಳನ್ನು ಜಾಸ್ತಿ ಮಾಡೋದಿಲ್ಲ ನಾನು. ಅಲ್ಲಿ ಹೋದೆ, ಇಲ್ಲಿ ಬಂದೆ, ಅಲ್ಲಿ ತಿಂದೆ, ಇಲ್ಲಿ ಮಲ್ಕೊಂಡೆ, ಆ ಥರದ್ದು ಮಾಡೋದಿಲ್ಲ. ಬಟ್ ಡೆಫಿನೆಟ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರ್ತೀನಿ.
ಧನ್ಯವಾದಗಳು.
ನಮಸ್ಕಾರ ಸರ್, ನನ್ನ ಹೆಸರು ಮನಸ್ವಿತಾ, ನಾನು ಫ್ಯಾಂಟಮ್ ನ್ಯೂಸಿಂದ ಬಂದಿದ್ದೀನಿ. ನಿಮಗೆ ಅಥವಾ ನಿಮ್ಮ ಒಪೋನೆಂಟ್ಗೆ ಸಿಟ್ಟು ಬಂದಾಗ ನೀವು ಅದನ್ನು ಹೇಗೆ ನಿಭಾಯಿಸ್ತೀರಾ?
ಏನು ಬಂದಾಗ?
ನಿಮಗೆ ಅಥವಾ ಹಾಂ.
ಸಿಟ್ಟು ಬಂದಾಗ. ಓಕೆ, ಸಿಟ್ಟು ನನಗೆ ಅನ್ಕಂಟ್ರೋಲಬಲ್ ಸಿಟ್ಟಂತ ಇನ್ನೂ ತನಕ ಆ್ಯಸ್ ಅ ಜರ್ನಲಿಸ್ಟ್ ಬಂದಿರೋದು ಒಂದೇ ಸಲ. ಒಬ್ಬ ಪ್ಯಾನಲಿಸ್ಟು ನನ್ನ ಮುಂದೆ ಕೂತ್ಕೊಂಡು ಬೋಲೋ ಭಾರತ್ ಮಾತಾ ಕಿ ಜೈ ಅನ್ನೋದು ಅಸಂವಿಧಾನಿಕ ಅಂದ್ಬಿಟ್ರು. ಪ್ರಧಾನಮಂತ್ರಿಗಳು ಹಬ್ಬದ ಆಚರಣೆಗೆ, ದೀಪಾವಳಿ ಆಚರಣೆಗೆ ಅಂತ ಬಾರ್ಡರ್ಗೆ ಹೋಗಿದ್ದರು, ಸೈನಿಕರ ಜೊತೆಗೆ ಹಬ್ಬ ಆಚರಣೆ ಮಾಡೋದಕ್ಕೆ ಅಂತ. ಅಲ್ಲಿ ಸೈನಿಕರು ಖುಷಿಯಲ್ಲಿ ವಂದೇ ಮಾತರಂ ಅಂದರು, ಬೋಲೋ ಭಾರತ್ ಮಾತಾ ಕಿ ಜೈ ಅಂದರು. ಒಬ್ಬ ಪ್ಯಾನಲಿಸ್ಟು ಕುತ್ಕೊಂಡು ಅದು ಯಾಕೆ ಬೋಲೋ ಭಾರತ್ ಮಾತಾ ಕಿ ಜೈ ಅಂತಾರೆ, ಅದು ಅಸಂವಿಧಾನಿಕ ಅಂದ್ಬಿಟ್ರು, ಅನ್ಕಾನ್ಸ್ಟಿಟ್ಯೂಷನಲ್ ಅದು. ಅದು ಒಂದು ಸಲ ಅಷ್ಟೇ ನಂಗೆ ಸಿಟ್ಟು ಅಂತ ಬಂದಿರೋದು. ಉಳಿದ ಸಿಟ್ಟು ಅದು ಆ ಮೂಮೆಂಟಿಗೆ ಬರುತ್ತೆ.
ಒಂದು ಬ್ರೇಕ್ ತಗೊಳ್ತೀನಿ, ನೀರು ಕುಡಿತೀನಿ, ಕಡಿಮೆ ಆಗುತ್ತೆ. ಆನಂತರ ಹೇಳ್ತೀನಿ ಅವ್ರಿಗೆ ಅದು ಹಾಗಲ್ಲ ಹೀಗೆ ಅಂತ. ಸೊ ಉಳ್ದಿದ್ದ ಸಿಟ್ಟೆಲ್ಲ ಓಕೆ. That ನಾನು ನಾನು ಯಾವ ಸಿಟ್ಟೇ ಬಂದರೂ the basically ಸಿಟ್ಟಿನ ಮನುಷ್ಯ ಅಲ್ಲ ನಾನು. ಕೆಲವೊಂದು ವಿಷಯದಲ್ಲಿ ಅಷ್ಟೇ ರೇಗ್ತೀನಿ ಆ್ಯಂಡ್ I can control. ಅದನ್ನ ಅದನ್ನು ಅದನ್ನು ಉದ್ದೇಶಪೂರ್ವಕವಾಗಿ ಕಲ್ಕೊಂಡಿರೋದಲ್ಲ, that is my personality.
Thank you sir.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ suvarna news.